ಒಂದು 15 ದಿವಸ ಮುಂಚೆ ಅಣ್ಣವ್ರನ್ನ ಕೇಳಿದ್ದೆ ನಾನು, ಅಣ್ಣ ಹುಡುಗರು ತಮಟೆ ಬೇಕು ಅಂತ ಕೇಳ್ತಾ ಇದ್ದಾರೆ, ಊರಲ್ಲೂ ಇಲ್ಲ ತಮಟೆ, ಈ ಥರ ಬೇಕಣ್ಣ ಅಂತ ಕೇಳಿದಾಗ ಅವರು ಒಂದೇ ಮಾತು ಹೇಳಿದ್ದು, ರವಿ ನಿಮ್ಗೇನು ಬೇಕು ನಮ್ಮಿಂದ ಸಹಾಯ ಆಗುತ್ತೆ, ನೀವು ಏನು ಕೇಳಿದ್ರು ನನ್ನಿಂದ ಆಗಲ್ಲ ಅಂತ ಹೇಳಲ್ಲ, ನೀವೇನು ಕೇಳ್ತೀರೋ ಕೇಳಿಪ್ಪ, ಒಳ್ಳೇದಕ್ಕೆ ನಾನು ಯಾವತ್ತೂ ನಾನು ಸಿದ್ಧನಾಗಿರ್ತೀನಿ ಅಂತ ಹೇಳಿದ್ರು. ಅದೇ ಮಾತಿನ ಪ್ರಕಾರ ನಮ್ಮ ಸತ್ಯನವರು 15 ದಿನ ಮುಂಚೆ ಹೇಳಿದ್ದು, ಇವತ್ತು ಹಬ್ಬ ಯಾವತ್ತಿರುತ್ತೆ ಅವತ್ತು ಹೇಳಿ ನಾನು ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದ್ರು. ಆದ್ರೆ ದೈವೇಚ್ಛೆ ಅಣ್ಣವರೇ ಬಂದಿದ್ದಾರೆ ಇಲ್ಲಿಗೆ, ನಮ್ಗೆ ಅದಕ್ಕಿಂತ ಸಂತೋಷ ಬೇರೆ ಇಲ್ಲ. ಅಣ್ಣವ್ರಿಗೆ ನಮ್ಮೆಲ್ಲರ ಪರವಾಗಿ, ನಮ್ಮ ಗ್ರಾಮದ ಹಿರಿಯರ ಪರವಾಗಿ, ಯುವಕರ ಪರವಾಗಿ ಅಣ್ಣವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೀವಿ. ಇನ್ನೊಂದು ಮಾತು ಎಲ್ಲ ಏನಂದ್ರೆ, ಅಣ್ಣ ಅವರು ಒಂದು ವಿಷಯ ಹೇಳಿದ್ರು, ನಿಮ್ಮ ಆಶೀರ್ವಾದ ಈ ಸದಾ ಇರ್ಬೇಕು ಅಂತ ಹೇಳಿದ್ದಾರೆ. ಸದಾ ನಮ್ಮ ಯುವಕರ ಆಶೀರ್ವಾದ, ನಮ್ಮ ದೊಡ್ಡವರ ಆಶೀರ್ವಾದ ಸದಾ ಇರುತ್ತೆ ಅಂತ ಇವತ್ತು ನಾವು ಪ್ರಮಾಣ ಮಾಡ್ತಾ ಇದೀವಿ ದೇವಸ್ಥಾನದಲ್ಲಿ.
ನಮಸ್ಕಾರ. ಕಳೆದ ಬಾರಿ ಒಂದು ವಾರ 10 ದಿನ ಹಿಂದೆ ನೀವೇನು ಓಂ ಶಕ್ತಿ ದೇವಸ್ಥಾನಕ್ಕೆ ಹೊರಡ್ಬೇಕಂತ ಹೇಳಿದ್ರೆ ಅವತ್ತಿನ ದಿನ ನಮ್ಮ NRS ಸತ್ಯನವರ ಸಹೋದರರಂತ NRS ಮಂಜಣ್ಣವರು ನಮ್ಮ ಚೌಡೇನಹಳ್ಳಿ ಗ್ರಾಮಕ್ಕೆ ಆಗಮಿಸಿದ್ರು. ಅವಾಗ ನಮ್ಮ ಎಲ್ಲ ಹಿರಿಯರು ಮತ್ತೆ ಗ್ರಾಮಸ್ಥರು, ಯುವಕರು ಎಲ್ಲರೂ ಸೇರಿ ನಮ್ಮ ಊರಿಗೆ ಒಂದು ತಮಟೆ ಸೆಟ್ ಒಂದು ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಒಂದು ಮಾತನ್ನ ಕೇಳಿದ್ರು.
ಅದೇ ರೀತಿ ಅವರು ಸಹ ಕಳೆದ ಬಾರಿ ಏನು ಮೊನ್ನೆ ಏನು ಮಾತು ಕೊಟ್ಟಿದ್ರು ಅದೇ ಪ್ರಕಾರ ಹಬ್ಬಕ್ಕೆ ನಮ್ಗೆ ತಮಟೆ ಬೇಕು ಅಂತ ಕೇಳಿದ್ರು. ಅದೇ ಇದರಿಂದನೇ ಇವತ್ತು ಅವ್ರು ಏನ್ ಮಾತು ಕೊಟ್ಟಿದ್ರು ಅದೇ ಪ್ರಕಾರ ಇವತ್ತು ನಮ್ಮ ಜೆಡಿಎಸ್ ಮುಖಂಡರು ಹಾಗೂ NRS tomato ಮಂಡಿ ಮಾಲೀಕರಾದಂತ NRS ಸತ್ಯನವರು ಇವತ್ತು ನಿಮಗೆ ತಮಟೆಗಳನ್ನ ಹಸ್ತಾಂತರ ಮಾಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಒಂದು ಧನ್ಯವಾದಗಳು ತಿಳಿಸೋಣ. ಹಾಗೆ ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಭವಿಷ್ಯವು ಸಹ ಉಜ್ವಲವಾಗಿರ್ಲಿ. ನಿಮ್ಮೆಲ್ಲರ ಆಶೀರ್ವಾದ ಮತ್ತೆ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರ ಆಶೀರ್ವಾದ NRS Satyanna ಅವ್ರ ಮೇಲೆ, ಮತ್ತೆ ನಮ್ಮ ಶಾಸಕರಾದಂತ ಸಮೃದ್ಧಿ ಮಂಜಣ್ಣ ಅವ್ರ ಮೇಲೆ, ಮತ್ತೆ ನಮ್ಮ ನೆಚ್ಚಿನ ನಾಯಕರಾದಂತ ಕಾಡೇನಹಳ್ಳಿ ನಾಗರಾಜಣ್ಣ ಅವ್ರ ಮೇಲೆ, ಎಲ್ಲರ ಮೇಲೂ ಸಹ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಧನ್ಯವಾದಗಳು.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ಏನು ಮುದ್ಗಿರಿ ಮಜರಾ ಗಡ್ಡೂರು ಪಂಚಾಯಿತಿ ಚೋಳನಹಳ್ಳಿ ಗ್ರಾಮ. ಈ ಗ್ರಾಮದ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ಚೆಲ್ಲೆಯರು, ಯುವಕ ಮುಖಂಡರು ಎಲ್ಲರೂ ಇವತ್ತು ಈ ಹಬ್ಬದ ಕಾರ್ಯಕ್ರಮಕ್ಕೆ, ಪೂಜೆ ಕಾರ್ಯಕ್ರಮಕ್ಕೆ ನೀವು ಕರೆದಾಗ ನಾವು ದೇವರ ಆಶೀರ್ವಾದ ಪಡ್ಕೊಳ್ಳೋಕ್ಕೆ ನಾವೆಲ್ಲೇ ಇರ್ಲೇನು ಬರಬೇಕು ಅಂತ ಬಂದೆ. ಯಾಕಂದ್ರೆ ಮೊನ್ನೆ ಓಂ ಶಕ್ತಿ ದೇವಸ್ಥಾನ ಬಸ್ ಚಾಲನೆ ಮಾಡಕ್ಕೆ ಬಂದ್ರು. ಆವತ್ತು ನಮ್ಮ ಯುವಕರು, ನಮ್ಮ ಊರಿನ ದೊಡ್ಡವರು ಎಲ್ಲರೂ ಈ ತರ ತಮಟೆ ಬೇಕಂತ ತಮಟೆ ನಾನು ಆವತ್ತು ಹೇಳ್ದೆ. ನನ್ನ ಸ್ವಂತ ಊರು ಲೆಕ್ಕ ಇದು, ನನ್ನ ಸ್ವಂತ ಊರಕ್ಕೆ ನಾನು ಏನ್ ತೆಗೆದುಕೊಟ್ರು ನಂದೇ ಅಲ್ಲ ಆಗತ್ತೆ ಅಂತ ನಾನು ಅವತ್ತು ಕಳಿಸ್ತೀನಿ ಅಂತ ಹೇಳ್ದೆ. ನಾನು ಅದು ಚಿಕ್ಕದು, ಅದು ಚಿಕ್ಕ ಕಾಣಿಕೆ, ಅದು ಅಷ್ಟೊಂದು ದೊಡ್ಡದೇನಲ್ಲ. ಅದು ನೀವು ಹೇಳಿದ ತಕ್ಷಣ ನಾನು ಅದೇ ಹೇಳ್ದೆ, ನಾನು ಇವತ್ತು ಕಳಿಸ್ಬಿಟ್ಟು ಮಂಜುನ ಅಲ್ಲ ಕಿಶೋರ್ನ ಕಳಿಸ್ಬಿಟ್ಟು ನೀವು ಅಲ್ಲಿ ಕೊಟ್ಬಿಟ್ಟು ಬನ್ರಪ್ಪ ಅಂತ ಹೇಳೋಣಂತ. ಅದು ಇವತ್ತು ದೇವ್ರ ಹಬ್ಬ, ದೇವರ ದರ್ಶನ ಮಾಡ್ಬೋದು ಅಂತೇಳಿ ನಾನು ಬಂದೆ. ಇನ್ನೇನು ಅದನ್ನ ನಾನು ಅದು ಕೊಟ್ಟಿದ್ದೀನಿ ಅಂತ ಅದಕ್ಕಂತನಲ್ಲ, ಏನೋ ದೇವ್ರ ದರ್ಶನ ಮಾಡೋಣ ಅಂತ ಬಂದೆ. ಅದಕ್ಕೆ ನಾನು ಹೇಳ್ದೆ, ಹೋಗೋ ಹಂಗ ಕೊಟ್ಬಿಟ್ರಪ್ಪ, ಇರ್ಲಿ, ಅವ್ರು ಹೇಳಿದ್ದಕ್ಕೆ ನಾವು ಮಾತು ಕರೆಕ್ಟಾಗಿ ಇದು ಮಾಡೋಣ. ಅದೇ ರೀತಿ ನೀವು ನಮಗೆ ಒಂದು ಹೋದ ಸಲ ಕೂಡ ನನಗೆ ಒಂದು ಸಹಾಯ ಮಾಡಿದ್ದೀರಿ, ಎಲ್ಲರೂ ನೀವು ನಿಮ್ಮ ಆಶೀರ್ವಾದನೂ ಮಾಡಿದ್ದೀರಿ. ಆಗ್ಲಿ ಸ್ವಲ್ಪ ಇದ್ರಲ್ಲಾಯ್ತು ನನಗೆ. ಇಲ್ಲೇನಂದ್ರೆ ಎಲ್ಲ ನನ್ನ ಯುವಕರೆಲ್ಲ ನನಗೆ ಅಣ್ಣ ತಮ್ಮಂದ್ರಂಗೆ, ಎಲ್ಲಂದ್ರೆ ಮಾರ್ಕೆಟಲ್ಲಿ ಇರ್ತಾರೆ, ಇಲ್ಲೇ ಇರ್ತಾರೆ, ಎಲ್ಲ ಗೊತ್ತಿರೋರೆ. ಇದರಲ್ಲಿ ಯಾರು ನನ್ಗೇನು ಪರಿಚಯ ಇಲ್ದಿರೋರು ಯಾರು ಇಲ್ಲ, ಎಲ್ಲರೂ ಪರಿಚಯ ಇರೋರೆ. ಅದೇ ಇರ್ಲಿ, ಮುಂದಿನ ದಿನಗಳಲ್ಲಿ ನಿಮ್ಮ ಆಶೀರ್ವಾದ ಬೇಕಾಗುತ್ತೆ. ಇರ್ಲಿ, ನಿಮ್ ಜೊತೆಯಲ್ಲಿ ಯಾವಾಗ ಇರ್ತೀನಿ, ನೀವು ಯಾವುದೇ ಒಂದು ಕೆಲಸ ಆದ್ರೆ ನಾನು ಮಾಡ್ಕೊಡ್ತೀನಿ, ನಿಮ್ ಜೊತೆಲಿ ಇರ್ತೀನಿ. ನನ್ಗೆ ಇಂಥದೊಂದು ಮಾಡ್ಕೊಡಿ ಅಂದ್ರೆ ಅಂತ ನಾನೊಂದು ನಿಮ್ಮ ಹತ್ರ ಬಂದು ನಾನು ಮಾಡ್ಕೊಡ್ತೀನಿ. ನಾನು ಎಲ್ಲೇನಾದ್ರೆ ನಾನು ದೂರ ಇರಲ್ಲ, ನೀನ್ ಬೆಳಗ್ಗೆ ಆದ್ರೆ ಮಾರ್ಕೆಟಲ್ಲಿ ಇರ್ತೀನಿ, ನಿಮ್ ಜೊತೆಯಲ್ಲಿ ಇರ್ತೀನಿ, ನೆಂಗ್ಲಲ್ಲಿ ಇರ್ತೀನಿ, ಎಲ್ಲಿ ಬೇಕಾದ್ರೂ ನಗವಾರದಲ್ಲಿ ಇರ್ತೀನಿ, ಎಲ್ಲ ಇರ್ತೀನಿ. ನೀವು ಎಲ್ಲಿ ಬೇಕಾದ್ರೂ ಮಾತಾಡ್ಬೋದು, ನಿಮ್ ಜೊತೆಯಲ್ಲಿ ಇರ್ಬೋದು. ಅದಕ್ಕೋಸ್ಕರ ನಾನು ಹೇಳ್ತೀನಿ. ಅದೇ ರೀತಿ ನಮ್ಮ ಮಂಜಣ್ಣ ಕೂಡ ಏನ್ ಹೇಳಿದ್ರು ಮಾತನ್ನ ನಾನು ಹೋದ್ಸಲಿ ಬಸ್ ಹಾಕಿದ್ರು, ನೆಕ್ಸ್ಟ್ ತಿರ್ಗಾ ಬರೋ 5 ವರ್ಷನೂ ಕಳಿಸ್ತೀನಿ ಅಂತ ಹೇಳಿದ್ರು. ಅದೇ ಕಳೆದಾಗ ಇನ್ನೂ 150-200 ಬಸ್ ಎಕ್ಸ್ಟ್ರಾ ಹಾಕಿದ್ದಾರೆ.
ಯಾರೂ ಕಲಿಸಿಲ್ಲ ಬಸ್ಗಳು. ಈ ಸಲ ಮಂಜಣ್ಣ ಅವರು ಎಷ್ಟು ಬಸ್ ಆದ್ರೂ ಕಲಿಸಿ ಅಂತ ಹೇಳಿದ್ರು. ಯಾಕಂದ್ರೆ ಯಾರು ಕಲಿಸಿಲ್ಲ ಅವಾಗ 150 ಬಸ್ ಎಷ್ಟ್ರ ಆಯ್ತು, ಆದ್ರೂ ಕಲಿಸಿದ್ದಾರೆ. ಅವ್ರಿಗ ದೇವ್ರಿಗೆ ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ ಮಂಜಣ್ಣ ಮೇಲೆ ಇರಬೇಕು. ಅದೇ ರೀತಿ ನಮ್ಮ ಕಾಡಿನಲ್ಲಿ ನಾಗರಾಜನ ಅಧ್ಯಕ್ಷರು ಅವರು ಕೂಡ ಈ ಊರುಗಳಲ್ಲಿ ಓಂ ಶಕ್ತಿ ಬಸ್ ಕಲಿಸ್ಬೇಕಂದ್ರೆ ಶಾಸಕರಿಗೆ ಗಮನ ಕೊಟ್ಟರು, ಎಷ್ಟಾದ್ರೂ ಕಲ್ಸಪ್ಪ, ನಮ್ಗೆ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ, ಎಲ್ಲರೂ ಆಶೀರ್ವಾದ ಮಾಡಿದ್ದಾರೆ. ಅಂತವ್ರು ನಾವು ಮುಂದೆ ಇರಬೇಕು ಅಂದ್ರೆ, ಅವ್ರ ಹತ್ರ ಮಾತಾಡ್ಬೇಕು ಅಂದ್ರೆ ಏನೋ ನಾವು ಏನ್ ಮಾತು ಕೊಟ್ಟಿದ್ರು ಅದೆಲ್ಲ ನೋಡಬೇಕು, ಮಾಡಬೇಕು, ಜನರಿಗೆ ಆ ಸಂತೋಷ ಇರಬೇಕು, ಆ ದೇವ್ರ ದರ್ಶನ ಮಾಡ್ಕೊಂಡ್ ಬರ್ಬೇಕು ಅಂತೇಳಿ ಅವತ್ತು ಅಧ್ಯಕ್ಷರು ಕೂಡ ಅದೇ ಹೇಳಿದ್ರು. ಅದೇ ರೀತಿ ನಮ್ಮ ಕಾರ್ಯದರ್ಶಿಯವರಾದ್ರು, ನಮ್ಮ ನಾಯಕರು ಎಲ್ಲರೂ, ಮುಖಂಡರು ಎಲ್ಲರೂ ಸೇರಿ ಈ ಒಂದು ಚಾಲನೆ ಕೊಟ್ಟರು. ಆ ಚಾಲನೆ ಮುಖಾಂತರ ಯಾವುದೇ ಪ್ರಾಬ್ಲಮ್ ಇಲ್ಲ. ಇದು ನೋಡಿ, ಇಷ್ಟು 600 ಬಸ್ಸು ದೇವ್ರ ದರ್ಶನಕ್ಕೆ ಹೋಗಿದೆ, ಯಾವುದೇ ಒಂದು ಪ್ರಾಬ್ಲಮ್ ಆಗಿಲ್ಲ, ಯಾವುದೇ ಒಂದು ತೊಂದರೆ ಇಲ್ಲ. ಅದು ನಮ್ಗೆ ಮುಖ್ಯ ಅಲ್ಲ. ನೀವು ಹೋಗ್ತೀವೋ ಬರ್ತೀವೋ, 600 ಬಸ್ ಅಂದ್ರೆ ಎಷ್ಟು 34,000 ಜನ ಭಕ್ತಾದಿಗಳು ಹೋಗಿ ಬರೋದು, ಯಾವುದೇ ಒಂದು ತೊಂದರೆ ಇಲ್ಲ. ಆ ದೇವರ ಆಶೀರ್ವಾದದಿಂದ ಆ ದೇವರು ನಮ್ಗೆ ಓಂ ಶಕ್ತಿ ದೇವಸ್ಥಾನ ನಮ್ಮೂರಲ್ಲಿ ದೇವಸ್ಥಾನ ಅದು ನಮ್ಗೆ ಆಶೀರ್ವಾದ ಇರುತ್ತೆ ಅಂತೇಳಿ ಎಲ್ಲರೂ ಹೋಗಿ ಬಂದಿದ್ದಾರೆ. ಸಂತೋಷದಿಂದ ಸಂತೋಷದಿಂದ ಬಂದಿದ್ದಾರೆ, ಎಲ್ಲರೂ ಆರಾಮಾಗಿದ್ದಾರೆ. ನೀವು ಕೂಡ ಅದೇ ಮುಂದಿನ ದಿನಗಳಲ್ಲಿ ಯಾವುದೇ ನೀವು ಜವಾಬ್ದಾರಿ ಕೊಟ್ಟರೆ ನಾನು ಮಾಡ್ಕೊಡ್ತೀನಿ, ನಿಮ್ ಜೊತೆಲಿ ಇರ್ತೀನಿ, ನಿಮ್ಮ ಮನೆ ಮಗ ತರ ನಾನು ಇರ್ತೀನಿ, ನೀನು ಎಲ್ಲರೂ ನಮ್ಗೆ ಅಣ್ಣ ತಮ್ಮಂದಿರಾಗೆ ನಂಗೆಲ್ಲ ರಿಲೇಟಿವ್ ಟೈಪ್ ಇಲ್ಲಿ ಇದ್ದೀರಿ, ಒಳ್ಳೆ ಇದು ಇದೆ, ನೀವು ನಿಮ್ ಜೊತೆಯಲ್ಲಿ ಇರ್ತೀನಿ. ಅದಕ್ಕೋಸ್ಕರ ನಾನು ಬಂದು ಇವತ್ತು ಮಾತಾಡ್ತಾ ಇದ್ದೀನಿ, ನಿಮ್ಮನ್ನು ಹೇಳ್ತಾ ಇದ್ದೀನಿ. ನೀವು ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ಆಶೀರ್ವಾದ ಮಾಡ್ಬೇಕಂತೇಳಿ ಇವತ್ತು ನಾನು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ.
ಎಲ್ಲಿಗೆ?